ಏನ ಏನ ಹಾಂ ಏನು? Hi, hello, welcome back to my YouTube channel. This is Nisarga Shaiva. Okay, ಮಾಡ್ತಾ ಇದ್ದೀರಾ ಎಲ್ಲರೂ?
Let's go.
I hope ಎಲ್ಲರೂ ಚೆನ್ನಾಗಿದ್ದೀರಾ. ಏನ? ಹಾಂ, ಏನು ತಿಂದ? ಎರಡು ಒಣೆ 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 ಒಣೆ. ಒಂದು ತಿಂತಿದ್ದೇವಾ? ಹಾಂ, ಏನು ತಿಂತಿದ್ದೆ? ಅಜ್ಜಿ ಏನು ಕೊಡ್ತು? ನಿಂಗೇನು ಬೇಕಾ? ರೊಟ್ಟಿ ತಿಂತಿದ್ಯಾ? ರೊಟ್ಟಿ ಚೆನ್ನಾಗಿದೆಯಾ? ಒಂದು ತಿಂತಿದ್ಯಾ? ತಾಯ್ತು ತಿಂದು. ಹೀ ಹಾಗೆ ಹೋಗಿ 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 ತುಳಿತು. ಹ್ಞೂ, ಯಶ್. ಏನ ಏನು ಬೈಲ್ ಬೈಲ್ ಜುಜು ಬರ ಇಲ್ಲಿ ಬಂದ. ಏನು ಬೇಕು? ಏನು ತಿಂದೆ? ಏನು ತಿಂದೆ ನೀನು? ಏನು ತಿಂದೆ? ಬೀಳ್ತೀಯ.
ಆಲ್ರೆಡಿ ನಾನು ಹಾಸ್ಪಿಟಲ್ಗೆ ಹೊರಟಾಗಿದೆ. ಸೊ ಫುಲ್ ಸುಸ್ತಿತ್ತು ನೈಟೆಲ್ಲ. ನಾನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಸೊ ಅದರಿಂದ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ಅಜ್ಜಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ.
ಇವತ್ತೇನು ಪ್ಲ್ಯಾನಪ್ಪ ಅಂತಂದ್ರೆ, ಬೆಳಗಿಂದ ಫುಲ್ಲು ಶೀತ, ವೀಸಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಇವಾಗ ನಾನು ಅಜ್ಜಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಅದೇ ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಜ್ಜಿ ಇಲ್ಲಿಂದ ಬರ್ತು, ಅಲ್ಲಿ ಕಾಣಿಸ್ತಾ ಉಂಟು. ಹಾಂ, ಬರ್ತಿದೆ. ಎಸ್, ನೋಡಿ, ಮಳೆ ಇದೆ. ಮಳೆ ಬಂತು ಬೆಳಗ್ಗೆಯಿಂದ. ಬೆಳಗಿಂದನೂ ಮಳೆನೇ, ಬಟ್ ಇವಾಗ ಮತ್ತೆ ಬಿಸಿಲಾಗ್ತಿದೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಬರ್ತಾಯಿದ್ದೀನಿ ಅಂತ ಬಿಸಿಲಿರೋದು. ಸೊ ಇವಾಗ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಜೋಳ ಉಂಟು ಇಲ್ಲಿ, ಜೋಳ ಹಾಕಿದ್ದಾರೆ. ಇನ್ನೇನು ಆಲ್ಮೋಸ್ಟ್ ಬಂದಿದೆ ಜೋಳ ಇರಲಿಲ್ಲ. ನೀರು, ಮಳೆ ಇದೆ, ಬಿಸಿಲಿದೆ. ಮಳೆ ಬಿಸಿಲು, ಬಿಸಿಲು ಮಳೆ, ನಾಟ್ ಮಳೆ ಬಿಸಿಲು, this is ಬಿಸಿಲು ಮಳೆ. ಹಾ, ಹ್ಞೂ.
ಸರಿ, ಇವಾಗ ಬಂದ್ವಿ ಟೌನ್ಗೆ.
ಎಂತ ಮಳೆ.
ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಆ್ಯಂಡ್ ಮಳೆ ಕೂಡ ಬರ್ತಾ ಇದೆ. ಸೊ ಅಜ್ಜಿ ನಾನು ಹೋಗ್ತಾ ಇದ್ದೀವಿ ಛತ್ರಿಯೊಳಗೆ. ನೋಡೋಣ ಏನು ಹೇಳ್ತಾರೆ ಡಾಕ್ಟ್ರು.
ಫೈನಲಿ ಹಾಸ್ಪಿಟ್ಲಿಗೆ ಹೋಗಿ ಮುಗಿಸ್ಕೊಂಡು ಬಂದೆ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿದೆ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ನೋಡಿ, ಪೇಷಂಟ್ ಆಗಿದ್ದೀನಿ ತುಂಬ.
So thank you so much. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಬಾಯ್ ಬಾಯ್.